ನೀವು ಶಿವಾಜಿ ನಿಂಗೆ ಒತ್ಕೊಂಡ್ ಮೆರಿತೀರಿ, ಇದನ್ ಕೇಳಕ್ಕಾರು ನಿನ್ಗೊಂದಷ್ಟು ವಿಷಯ ಗೊತ್ತಿರ್ಬೇಕಲ್ಲ. ನೀನ್ ಕಾಸು ಕರಿಮಣಿ ಅನ್ಕೊಂಡ್ ಬಂದವ್ರಿಗೆಲ್ಲ ನೀನ್ ಕೊಟ್ಕೊಂಡ್ ಕೂತ್ಕೊಂಡ್ರೆ ನಿಮ್ ಪಕ್ಷ ಉಳಿಸ್ತೀರಾ ನೀವೆಲ್ಲ ಸೇರ್ಕೊಂಡು? ಟಿಪ್ಪು ಮಾಡಿರೋ ಒಳ್ಳೆ ಕೆಲಸಗಳನ್ನ ಒಂದಾರು ನೀವೆಲ್ಲಾರು ಸಮರ್ಥವಾಗಿ ಹೇಳ್ಕೊಳಕ್ಕಾಗಿದೀಯಾ ನಿಮ್ ಕೈಲಿ? ಪಾಣಿ ಕೊಟ್ಟಿದ್ದೋ ಮತ್ತೊಂದೋ ಮಗ್ದೊಂದು ಏನಾರು ತಗೊಳ್ಳಿ, ಎಲ್ಲಾರು ಉಂಟಾ? ಯಾವ್ದೊಂದು ನಿಮಗ್ ಗೊತ್ತಿಲ್ಲ. ಟಿಪ್ಪು ಜಯಂತಿ ನೀವು ಮಾಡ್ಲಿಲ್ಲ. ನಾನು ಟಿಪ್ಪು ಜಯಂತಿಗೆ ಹೋದಾಗ ಇದೇ ಮುಸಲ್ಮಾನರಿಗೆ ನಾನು ಹೇಳ್ಬಲ್ಲೆ, ನೀವು ಸಾರಾ ಸಗಟಾಗಿ ನೀವು ಮುಸಲ್ಮಾನರೆಲ್ಲರೂ ಕಾಂಗ್ರೆಸ್ ಜೊತೆ ನಿಂತಿರೋದೇ ಇವ್ರಿಗೆ ದುರಹಂಕಾರ ಬಂದು ಸಾಯ್ತಾ ಇದ್ದಾರೆ ಇವರು. ಈ ಮನೆ ಒಳಗಿರೋ ಈ ಮನೆ ಸದಸ್ಯ ನನ್ನ ಪ್ರೆಸೆನ್ಸು ಇವರೆಲ್ಲರಿಗೂ ಉಸಿರು ಕಟ್ಟದಂಗೆ ಆಗ್ತಿದೆ. ಸೊ ನನ್ನನ್ನು ಮನೆಯಿಂದ ಹೊರಗಾಕೋ ಪ್ಲಾನ್ ಮಾಡ್ಕೊಂಡಿದ್ದಾರೆ. ಅವರೇ ಕತ್ತಿಡಿದು ದಬ್ಬದ್ರ ಬದಲು ನಾವೇ ಆಚೆ ಕಡೆಗೆ ಹೋಗ್ಬಿಡೋದು ಒಳ್ಳೇದು, ಗೌರವಯುತವಾಗಿರ್ಬೇಕು.
ಯಾಕೆ ಈ ಪರಿಸ್ಥಿತಿ ಬಂತು?
ಎಷ್ಟು ಅವಮಾನಗಳಲ್ವಾ ಅದು
ಆದಾಗ್ಯೂ ಅಂದ್ರೆ ನೀವಿಷ್ಟೆಲ್ಲ ಕೆಲಸ ಮಾಡಿ ಶಾಸಕರ ಬೆಂಬಲ ಇದ್ರು ಯಾಕಂದ್ರೆ ನಿಮ್ಮನ್ನ ಪರಿಗಣಿಸಿಲ್ಲ? ಸ್ಟಾರ್ ಚಂದ್ರು ಅವರ ಹೆಸರು ಯಾಕೆ ಹೆಚ್ಚು
ಗೊತ್ತಿಲ್ಲ. ಮೂಲ ಬಂದ್ರೆ ಪ್ರಾರಂಭದಿಂದಾನು ಚಲುವರಾಯ ಸ್ವಾಮಿ ಅವರಿಗೆ ನನ್ನ ಬಗೆಗೆ ಅಸಮಾಧಾನ ಇದ್ದೇ ಇದೆ.
ಇಲ್ಲಿ ತನಕ ನಾವು ಇವರ ಹೆಸರನ್ನ ಕೇಳಿಲ್ಲ ಅಷ್ಟು. ವೆಂಕಟರಮಣ ಅಲಿಯಾಸ್ ಸ್ಟಾರ್ ಚಂದ್ರು ಅವರು ಉದ್ಯಮಿ ಅಂತ
ಅಲಿಯಾಸ್ ಅಂದ್ರೆ ಕೆಟ್ಟದಾಗ ಕೇಳಿಸುತ್ತೆ. Is not at all a primary member of this party. ಈ ಚುನಾವಣೆಯಲ್ಲಿ ನಾವು ಗೆಲ್ಲಿಸ್ಕತೀನಿ ಅಂತ ನೀವು ಕುಡಿತಿದ್ದೀರಲ್ಲಪ್ಪ, ಗೆಲ್ಲಿಸ್ಕೊಳ್ಳಿ. ಅದೆಂಗೆ ನೋಡೋಣ, ಅದ್ಯಾವ ತರದಲ್ಲಿ ಅಂತ ನೋಡೋಣ.
ಚಾಲೆಂಜ್ ಆಗ್ತಾ ಇದ್ದೀರಾ
100%, 100%, 100%.
ನೀವು? ಕಾಂಗ್ರೆಸ್ ಅಭ್ಯರ್ಥಿಯನ್ನು ಸೋಲ್ಸೋದಕ್ಕೆ ಸಿದ್ಧವಾಗಿದ್ದೀರಾ?
ಸಮಸ್ಯೆ ಏನಾಗ್ತಿದೆ, ಅಪ್ಪ ಅಮ್ಮನ ಜಗಳದಲ್ಲಿ ಕೂಸು ಬಡವಾಯ್ತು ಅಂದಂಗೆ ಮೊದಲೇ ಬಡವಾಗಿರೋ ನನ್ನ ಪಾರ್ಟಿ ಇನ್ನೊಂದಷ್ಟು ಬಡವ ಆಗೋದಕ್ಕೆ ನಾನು ಕಾರಣಕರ್ತ ಆಗ್ಬೇಕಾಗಿ ಬರ್ತಿದೆಯಲ್ಲ ಅನ್ನೋದು ಹೊಟ್ಟೆ ಉರಿತಿದೆ.
ಯಾಕೆ ಈ ದ್ವೇಷಕ್ಕೆ ಬರ್ತಾ ಇದೆ?
ಹೇಳ್ತೀನಿ, ದ್ವೇಷ ಯಾಕಾಗತ್ತೆ.
ಸುಮಲತಾ ಅವರ ಬಗ್ಗೆ ತಾವು ಮಾತಾಡಿರೋದು, ಆ ಥರದ ಮಾತುಗಳು ಅಗತ್ಯ ಆಯ್ತಾ? ಯಾಕೆ ಆ ಥರದ ಮಾತಾಡಿದ್ರಿ? ನಿಮ್ಮನ್ನ ಬೆನ್ನಿಗೆ ಕಟ್ಕೊಂಡು ಓಡಾಡೋದಕ್ಕೆ ನಾನು ರಾಕ್ ಲೈನ್ ವೆಂಕಟೇಶ್ ಅಲ್ಲ ಅಂತ.